ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವ ಸಮಾರಂಭಕ್ಕೆ ತಮಗೆಲ್ಲ ಆದರದ ಸ್ವಾಗತ, ಸುಸ್ವಾಗತ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಆರನೇ ಘಟಿಕೋತ್ಸವ ಸಮಾರಂಭ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಡಾಕ್ಟರ್ ಸಿ ಬಸವರಾಜು ತಿಳಿಸಿದರು. ಧಾರವಾಡ ನಗರದ ಮಂದಾರ್ ಹೋಟೆಲಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸುವರು. ಸರ್ವೋಚ್ಚ ನ್ಯಾಯಾಲಯ ನವದೆಹಲಿಯ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಧನಂಜಯ್ ವೈ ಚಂದ್ರಚೂಡ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಘಟಿಕೋತ್ಸವ ಭಾಷಣವನ್ನು ಮಾಡಲಿದ್ದಾರೆ. ಸಚಿವರಾದ ಡಾಕ್ಟರ್ ಎಚ್ ಕೆ ಪಾಟೀಲ್ ಉಪಸ್ಥಿತರಿರುತ್ತಾರೆಂದು ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತಾಂಗ ಕುಲ ಸಚಿವರಾದ ಅನುರಾಧ ವಸ್ತ್ರದ್, ಕೆಎಎಸ್ ಡೀನರು, ನಿರ್ದೇಶಕರು ಮತ್ತು ಕುಲಸಚಿವರು ಮೌಲ್ಯಮಾಪನ ಹಾಗೂ ಪ್ರೊಫೆಸರ್ ಡಾಕ್ಟರ್ ರತ್ನ ಆರ್ ಭರಮಗೌಡರ್ ಉಪಸ್ಥಿತರಿದ್ದರು.
ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗೌರವಾನ್ವಿತ ಡಾಕ್ಟರ್ ನ್ಯಾಯ ಧನಂಜಯ ವೈ ಚಂದ್ರಚೂಡ್ ರವರು ಆಗಮಿಸ್ತಾ ಇದ್ದಾರೆ. ಈ ಘಟಿಕೋತ್ಸವದ ಅಧ್ಯಕ್ಷತೆಯನ್ನ ನಮ್ಮ ಕರ್ನಾಟಕ ರಾಜ್ಯದ ಘನತೆವೆತ್ತ ಗೌರವ ರಾಜ್ಯಪಾಲರು ಹಾಗೂ ವಿಶ್ವವಿದ್ಯಾಲಯಗಳ ಕುಲಾಧಿಪತಿಗಳು ಆದಂತಹ ಥಾವರ್ ಚಂದ್ ಗೆಹ್ಲೋಟ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ಒಂದು ಸಮಾರಂಭದಲ್ಲಿ ಸಮಕುಲಾಧಿಪತಿಗಳಾದಂತಹ ನಮ್ಮ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಹಾಗೂ ಈ ರಾಜ್ಯದ ಕಾನೂನು ಮಂತ್ರಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಎಚ್ ಕೆ ಪಾಟೀಲ್ ರವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಸಮಾರಂಭದಲ್ಲಿ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಏನು ಅಂದ್ರೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಸಾಧಕರನ್ನು ಗುರುತಿಸಿ ಅವರಿಗೆ ನಾವು ಗೌರವ ಡಾಕ್ಟರೇಟ್ ಪ್ರದಾನವನ್ನು ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಪ್ರತಿ ವರ್ಷ ನಾವು ಘಟಿಕೋತ್ಸವವನ್ನು ಏರ್ಪಡಿಸುವಾಗ ಪ್ರತಿ ಘಟಿಕೋತ್ಸವದಲ್ಲೂ ಕೂಡ ಮೂರು ಮಂದಿ ಶ್ರೇಷ್ಠ ವ್ಯಕ್ತಿಗಳನ್ನ, ಅವರ ಸಾಧನೆಗಳನ್ನು ಗುರುತಿಸಿ ಡಾಕ್ಟರೇಟ್ ಪದವಿಗಳನ್ನ, ಗೌರವ ಡಾಕ್ಟರೇಟ್ ಪದವಿಗಳನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿ ಈ ನಮ್ಮ ಆರನೇ ಘಟಿಕೋತ್ಸವದಲ್ಲೂ ಕೂಡ ಮೂರು ವಿಶೇಷ ವ್ಯಕ್ತಿಗಳನ್ನ, ಸಾಧನೆ ಸಾಧಕರನ್ನ ನಾವು ಗುರುತಿಸಿ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನಾವು ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅದರಲ್ಲಿ ಗೌರವ ಡಾಕ್ಟರೇಟ್ಗೆ ಪಾತ್ರರಾಗ್ತಕ್ಕಂಥವರಲ್ಲಿ ಗೌರವಾನ್ವಿತ ಡಾಕ್ಟರ್ ನ್ಯಾಯಮೂರ್ತಿ ಧನಂಜಯ ವೈ ಚಂದ್ರಚೂಡ್, ಎರಡನೆಯದಾಗಿ ಗೌರವಾನ್ವಿತ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಅವರು, ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಾಹಿತಿಗಳು ಕೂಡ. ಮೂರನೆಯವರು ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಅಶೋಕ್ ಬಿ ಹಿಂಚಿಗೇರಿ ಅವರು ಕೂಡ ನಿವೃತ್ತ ನ್ಯಾಯಮೂರ್ತಿಗಳು, ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು. ಈ ಮೂರು ವ್ಯಕ್ತಿಗಳನ್ನ ಗುರುತಿಸಿ ನಾವು ಒಂದು ಈ ಒಂದು ವಿಶೇಷ ಸಂದರ್ಭದಲ್ಲಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ಘಟಿಕೋತ್ಸವದ ಸಮಾರಂಭಕ್ಕೆ ಸಂಬಂಧಪಟ್ಟದ್ದು. ಈ ಸಾವಿರದ ಇನ್ನೂರ ಮೂವತ್ತ್ ನಾಲ್ಕು ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ, ಐದು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಭ್ಯರ್ಥಿಗಳಿಗೆ ಪದವಿಗಳನ್ನ ಪ್ರದಾನ ಮಾಡ್ತಾ ಇದ್ದಾರೆ. ಈ ಐದು ಸಾವಿರದ ಇನ್ನೂರ ಮೂವತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುರುಷರು ಪದವಿಗಳನ್ನ ಪಡಿತಾ ಇದ್ದಾರೆ. ಹಾಗೆ ಎರಡು ಸಾವಿರದ ಇನ್ನೂರ ನಲವತ್ತ್ ಮೂರು ಮಹಿಳಾ ಪದವೀಧರರು ಪದವಿಗಳನ್ನ ಪಡಿತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ವತಿಯಿಂದ ಕೆಲವು ರ್ಯಾಂಕ್ಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ರ್ಯಾಂಕ್ ಹೋಲ್ಡರ್ಸ್ಗಳಿಗೆ ಮುಂದೆ ಬಂದು ಕೆಲವು ಸಂಸ್ಥೆಗಳು ಮತ್ತು ಕೆಲವು ವ್ಯಕ್ತಿಗಳು ನಮಗೆ ಪ ಈ ಒಂದು ಪದವಿಗಳನ್ನು ಕೊಡಲಿಕ್ಕೆ ಹಾಗೂ ಘಟಿಕೋತ್ಸವದಲ್ಲಿ ಅವರಿಗೆ ಕೆಲವು ಗೋಲ್ಡ್ ಮೆಡಲ್, ಕ್ಯಾಶ್ ಪ್ರೈಸ್ ಇವನ್ನೆಲ್ಲ ಕೊಡಲಿಕ್ಕೆ ಮುಂದೆ ಬಂದಿರತಕ್ಕಂಥ ನಾಲ್ಕು ಮಂದಿಯ ವ್ಯಕ್ತಿಗಳ ಹೆಸರುಗಳನ್ನು ನಾನು ಹೇಳಲೇಬೇಕಾಗಿದೆ ಇವತ್ತು. ಶ್ರೀ ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ರವರು ಸ್ವರ್ಣ ಪದಕವನ್ನು ನೀಡ್ತಾ ಇದ್ದಾರೆ. ಶ್ರೀ ಎಲ್ ಜಿ ಹಾವನೂರು ಸ್ಮರಣಾರ್ಥ ಟ್ರಸ್ಟ್ ಪ್ರಾಯೋಜಿತ ಸುವರ್ಣ ಪದಕವನ್ನು ಕೊಡ್ತಾ ಇದ್ದಾರೆ. ಶ್ರೀ ಶಿವಪ್ರಸಾದ್ ಎಂ ಶಾಂತನಗೌಡರವರು ಅವರ ದಿವಂಗತ ಶ್ರೀ ಮೋಹನ್ ಶಾಂತನಗೌಡರು ನ್ಯಾಯಮೂರ್ತಿ ಸರ್ವೋಚ್ಚ ನ್ಯಾಯಾಲಯ ಇವರ ಸ್ಮರಣಾರ್ಥ ಕೂಡ ಪ್ರಾಯೋಜಿತ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಹಾಗೆ ಬಿ ಎಸ್ ನಾರಾಯಣರಾವ್ರವರ ಸ್ಮರಣಾರ್ಥ ಕಾನೂನು ಪದವಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಒಬ್ಬ ಮಹಿಳಾ ವಿದ್ಯಾರ್ಥಿಗೆ ಒಂದು ಸುವರ್ಣ ಪದಕವನ್ನು ಕೊಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ನಾವು ಹತ್ತು ಸುವರ್ಣ ಪದಕಗಳನ್ನು ಬೇರೆ ಬೇರೆ ಕಾನೂನು ಕೋರ್ಸಿನ ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ನಾವು ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಪ್ರತಿ ಕೋರ್ಸ್ಗಳಿಗೆ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಚಿನ್ನದ ಪದಕದ ಜೊತೆಗೆ ಪ್ರಮಾಣ ಹತ್ತು ರ್ಯಾಂಕ್ ಪ್ರಮಾಣ ಪತ್ರಗಳನ್ನು ಕೂಡ ನಾವು ನೀಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಈ ಘಟಿಕೋತ್ಸವದಲ್ಲಿ ಯಾರು ಕನ್ನಡ ಮಾಧ್ಯಮದಲ್ಲಿ ಕಾನೂನು ಪದವಿಯನ್ನ ಅವರು ಪೂರ್ಣಗೊಳಿಸಿರ್ತಾರೆ ಅವರನ್ನ ಗುರುತಿಸಿ ಅವ್ರಿಗೂ ಕೂಡ ನಾವು ನಾವು ಗೋಲ್ಡ್ ಮೆಡಲ್ ಅನ್ನ ಕೊಡ್ತಾ ಇದ್ದೇವೆ. ಅಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಕನ್ನಡದಲ್ಲಿ ಕನ್ನಡ ಭಾಷೆಯನ್ನು ಉಪಯೋಗಿಸಿ ಪದವಿಯಲ್ಲಿ ಪದವಿಯನ್ನು ಪೂರ್ಣಗೊಳಿರ್ತಕ್ಕಂಥ ಅಂತ ವಿದ್ಯಾರ್ಥಿಗಳಿಗೂ ಕೂಡ ನಾವು ಎರಡು ಚಿನ್ನದ ಪದಕಗಳನ್ನು ಕೊಡ್ತಾ ಇದ್ದೇವೆ. ಒಂದು ಮೂರು ವರ್ಷದ ಪದವಿ ಸಂಬಂಧಪಟ್ಟಂತೆ, ಮತ್ತೊಂದು ಐದು ವರ್ಷದ ಪದವಿಗೆ ಕಾನೂನು ಪದವಿಗೆ ಸಂಬಂಧಪಟ್ಟಂತೆ. ಇದರ ಜೊತೆ ಜೊತೆಯಾಗಿ ನಮ್ಮಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಸ್ನಾತಕೋತ್ತರ ಪದವಿಯನ್ನ ಯಾರು ಸಂಪೂರ್ಣವಾಗಿ ತೇರ್ಗಡೆ ಆಗಿರ್ತಾರೆ ಅವ್ರಿಗೂ ಕೂಡ ನಾವು ಡಿಗ್ರಿಯನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಜೊತೆಯಾಗಿ ವಿಶೇಷವಾಗಿ ಈ ವರ್ಷ ನಮಗೆ ಹದಿನೈದು ಪಿ ಎಚ್ ಡಿ ಪದವಿಗಳನ್ನ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹದಿನೈದು ಪಿ ಎಚ್ ಡಿ ಪದವಿ ಯಾರು ಸಂಶೋಧನೆಯನ್ನು ಮಾಡಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಂಶೋಧನಾ ಗ್ರಂಥವನ್ನ ಅವರು ಕೊಟ್ಟು ಅದನ್ನ ವಿಮರ್ಶೆ ಮಾಡಿ ಇವ್ಯಾಲ್ಯೂಯೇಷನ್ ಮಾಡಿ ಸಕ್ಸಸ್ಫುಲ್ ಆಗಿ ಯಾರು ಹೊರಗಡೆ ಬಂದಿರ್ತಾರೆ ಅಂತ ಹದಿನೈದು ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಈ ಆರನೇ ಘಟಿಕೋತ್ಸವದಲ್ಲಿ ಪಿ ಎಚ್ ಡಿ ಪ್ರದಾನ ಪ್ರದಾನವನ್ನ ಕೂಡ ನಾವು ಮಾಡ್ತಾ ಇದ್ದೇವೆ. ಇದರ ಜೊತೆ ಜೊತೆಯಾಗಿ ನಾವು ಕ್ಯಾಶ್ ಪ್ರೈಸು ಕೂಡ ಇಟ್ಟಿದ್ದೇವೆ. ನಗದು ಬಹುಮಾನ ನಗದು ಬಹುಮಾನ ಹಾಗೂ ಸ್ಕಾಲರ್ಶಿಪ್ಸ್. ಈ ನಗದು ಬಹುಮಾನ ಇದರಲ್ಲಿ ಸುಮಾರು ದಾನಿಗಳು ನಮಗೆ ಈ ನಗದು ಬಹುಮಾನವನ್ನ ಅವರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದ್ದಾರೆ. ಅವರ ಹೆಸರಿನಲ್ಲಿ ನಾವು ಯಾವ ವಿದ್ಯಾರ್ಥಿ ಕೆಲವು ಕೋರ್ಸ್ಗಳಲ್ಲಿ ಮತ್ತೆ ಕೆಲವು ವಿಷಯಗಳಲ್ಲಿ ಅತ್ಯಂತ ಗರಿಷ್ಠ ಅಂಕಗಳನ್ನು ಪಡೆದಿರ್ತಾರೆ, ಅವರನ್ನು ಗುರುತಿಸಿ ಅವರಿಗೆ ನಾವು ಈ ನಗದು ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಹಾಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳಲ್ಲಿ Shri S M Panchagatti in memory of late Shri A C Angadi advocate Bijapur ಮತ್ತು ಲೇಟ್ ಶ್ರೀಮತಿ ಭಾಗೀರಥಿ, ಇವರು ಕ್ರಿಮಿನಲ್ ಲಾದಲ್ಲಿ ಮೂರು ವರ್ಷದ ಕ್ರಿಮಿನಲ್ ಲಾ ಕೋರ್ಸ್ನಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅದರಲ್ಲಿ ಇಬ್ಬರು ಮಹಿಳೆಯರು ಮತ್ತು ಇಬ್ಬರು ಪುರುಷರಿಗೆ ಈ ಒಂದು ಕ್ಯಾಶ್ ಪ್ರೈಸನ್ನು ಪ್ರದಾನ ಮಾಡ್ತಾ ಇದ್ದಾರೆ. ಹಾಗೆ ಶ್ರೀಮತಿ ನಂದಾ ವಿ ಕುಲಕರ್ಣಿ ಅವರ ಸ್ಮರಣಾರ್ಥವಾಗಿ ಡಾಕ್ಟರ್ ಕೆ ವಿ ಬೆಂಗೇರಿ ಅವರು ಅವರ ಹೆಸರಿನಲ್ಲಿ ಯಾರು ಪರಿಸರ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ಅವರಿಗೆ ಮೂರು ವರ್ಷದ ಕೋರ್ಸ್ನಲ್ಲಿ ಅವ್ರಿಗೂ ಕೂಡ ನಾವು ಈ ಒಂದು ಕ್ಯಾಶ್ ಪ್ರೈಸನ್ನು ಕೊಡ್ತಾ ಇದ್ದೇವೆ. ಹಾಗೆ ಎಂ ಸುದರ್ಶನ್ ರಾಜ್ ಅಂತಕ್ಕಂಥವ್ರು ಕೂಡ ಅವರ ಹೆಸರಿನಲ್ಲಿ ಯಾರು ಸಂವಿಧಾನ ಕಾನೂನಿನಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಿದ್ದಾರೆ ಅಂತ ಇಬ್ಬರು ವ್ಯಕ್ತಿ ಇಬ್ಬರು ಅಭ್ಯರ್ಥಿಗಳನ್ನು ಗುರುತಿಸಿ ಎರಡು ಅವರಿಗೆ ನಗದು ಬಹುಮಾನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲದಕ್ಕಿಂತ ವಿಶೇಷವಾಗಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರು ಕೂಡ ಒಂದು ಕೆಲವು ನಗದು ಬಹುಮಾನವನ್ನ ಅವರು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಉದಾಹರಣೆಗೆ scholarship instituted by the employees of K S L U in the name of Doctor J S Patil. Professor J S Patil ಅಂತಕ್ಕಂಥವ್ರು ತಮ್ಗೆಲ್ಲರಿಗೂ ಗೊತ್ತಿದೆ. ಅವರು ನಿವೃತ್ತ ಇದೇ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾಗಿದ್ದರು. ಅವರ ಹೆಸರಿನಲ್ಲಿ ನಮ್ಮ ಕಾನೂನು ವಿಶ್ವವಿದ್ಯಾಲಯದ ನೌಕರರು ಅವರ ಅವರ ಹೆಸರಿನಲ್ಲಿ ಒಂದು ರ್ಯಾಂಕನ್ನು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಮೂರು ವರ್ಷದ ಎಲ್ ಎಲ್ ಬಿ ಸ್ಟೂಡೆಂಟ್ನಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ತಕ್ಕಂಥವ್ರಿಗೆ ಒಂದು ರ್ಯಾಂಕನ್ನು ನಮ್ಮ ವಿಶ್ವವಿದ್ಯಾಲಯದ ನೌಕರರು ಅದನ್ನು ಸ್ಥಾಪಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ನಾತಕೋತ್ತರ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ರಿಮಿನಲ್ ಲಾ ಅನ್ನುವ ಒಂದು ಸ್ಪೆಷಲೈಸ್ ಕೋರ್ಸ್ ಕೋರ್ಸನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಹಾಗೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಲಾ, ಭೌತಿಕ ಹಕ್ಕುಗಳು ಕಾನೂನು, ಅದರ ಬಗ್ಗೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಮತ್ತೆ ಸ- ಪದವಿ ಪದವಿಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ B Com L L B five years integrated program ಅಂತ ಮಾಡ್ತೇವೆ. ನಮ್ಮಲ್ಲಿ ವಿಶೇಷವಾದಂಥದ್ದು ಏನು ಅಂದ್ರೆ, ತಮಗೆಲ್ಲ ತಿಳಿದಿರ್ಬೋದು, ಕಾನೂನು ಕ್ಷೇತ್ರದಲ್ಲಿ ಐದು ವರ್ಷದ ನಮ್ಮ ಕಾನೂನು ಪದವಿ ಇದೆ. ಐದು ವರ್ಷದ ಕಾನೂನು ಪದವಿನಲ್ಲಿ ಅದು ಇಂಟಿಗ್ರೇಟೆಡ್ ಪ್ರೋಗ್ರಾಮ್. ಅದು ಅಂದ್ರೆ ಕಾನೂನು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಂತೆ ನಾವು ನಾವು ಬೋಧನೆಯನ್ನ ಮಾಡ್ತೇವೆ. Law is integrated with the political science, law is integrated with the social sociology, law is integrated with history and law is integrated with the political science. ಈ ತರ ಇಂಟಿಗ್ರೇಟ್ ಮಾಡಿ ಆ, ಅದು ನಾವು ವಿಶ್ವವಿದ್ಯಾಲಯ ಮಾಡೋ ಅದು ನಮ್ಗೆ ಆಲ್ರೆಡಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. Bar Council of India is already prescribe. ಆ ಪ್ರಿಸ್ಕ್ರೈಬ್ ಮಾಡಿರತಕ್ಕಂಥದ್ದನ್ನ ಇಡೀ ನಮ್ಮ ರಾಷ್ಟ್ರದಲ್ಲಿ ಇದು ಕಾಮನ್ ಕಾಮನ್ ಎಲ್ಲರೂ ಕೂಡ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ವಿಶೇಷವಾಗಿ ಈ ಹೊಸ ಕೋರ್ಸ್ಗಳನ್ನ ಕಳೆದ ಬಾರಿಯಿಂದ ಇಂಟ್ರೊಡ್ಯೂಸ್ ಮಾಡಿದ್ವಿ.
ಸರ್, ಅದು ಐವತ್ತು ಎಕರೆ ಕೇಳಿದ್ರಲ್ಲ, ಪ್ರಸ್ತಾವನೆ ಹೋಯ್ತಾ?
ಪ್ರಸ್ತಾವನೆ ಐವತ್ತು ಎಕರೆ ಹೋಗಿದೆ. ಆ, ಇನ್ನೂ ನಮ್ಗೇನು ಮಾಹಿತಿ ಬಂದಿಲ್ಲ. ಬಹುಶಃ ನಮ್ಗೆ ನಿ- ನಾವು ಆಶಾದಾಯಕವಾಗಿದ್ದೀವಿ, ನಮಗೆ ಸಿಗುತ್ತೆ ಅಂತ.
ಎಷ್ಟು ವರ್ಷ ಆಯ್ತು ಸರ್ ಆಶಾದಾಯಕ?
ಕಾನ್ವೊಕೇಶನ್ ಬಿಲ್ಡಿಂಗ್ ಇಲ್ವಾ ನಿಮ್ದು?
ಆ?
ಆಮೇಲೆ
ನಿಮ್ದು ಕಾನ್ವೊಕೇಶನ್ ಬಿಲ್ಡಿಂಗ್ ಇದಿಲ್ವಾ?
ಇಲ್ಲ ಇಲ್ಲ, ನಮಗೆ ನಮ್ಮಲ್ಲಿ ಎರಡು ಆಡಿಟೋರಿಯಂ ಇರುತ್ತೆ, ಸ್ಮಾಲ್ ಆಡಿಟೋರಿಯಮ್ಸ್. ಸ್ಮಾಲ್ ಆಡಿಟೋರಿಯಮ್ಸ್ ಅಂದ್ರೆ it may ನಾವೊಂದು ಇನ್ನೂರು ಮಂದಿ ವಿದ್ಯಾರ್ಥಿಗಳನ್ನ ಅಕಾಮಿಡೇಟ್ ಮಾಡ್ಬೋದು. ಈಗ ನಮಗೆ ಕಾನ್ವೊಕೇಶನ್ ಅಂದ್ರೆ ಹೆಚ್ಚು ಕಮ್ಮಿ ನಮಗೆ ಎರಡೂವರೆ ಸಾವಿರ ವಿದ್ಯಾರ್ಥಿಗಳು ಬರ್ತಾರೆ. ಸೊ ನಮ್ದೇ ಆದಂತ ಅಷ್ಟು ದೊಡ್ಡ ಸಭಾಂಗಣ ನಮ್ಮಲ್ಲಿಲ್ಲ. ಆ ಸಭಾಂಗಣಕ್ಕೆ ಈಗ ನಾವು ಆ, ಕೆಲವು ರೂಪರೇಷೆಗಳನ್ನು ಮಾಡ್ತಾ ಇದ್ದೇವೆ. ಕೆಲವೆಲ್ಲ ನಮ್ಮ ಇಂಜಿನಿಯರ್ ಡಿವಿಷನ್ಗೆಲ್ಲ ಹೇಳಿ ಅದೆಲ್ಲ ಪ್ಲಾನ್ ಎಲ್ಲ ರೆಡಿ ಆಗ್ತಾ ಇದೆ. ಬಹುಶಃ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಕುಳಿತು ಡಿಗ್ರಿ ತೆಗೆದುಕೊಳ್ತಕ್ಕಂಥ ಆ, ಒಂದು ಆ ಒಂದು ಸಭಾಂಗಣವನ್ನ ನಿರ್ಮಾಣ ಮಾಡ್ಲಿಕ್ಕೆ ನಾವು ಹೊರಟಿದ್ದೀವಿ.
ಅಲ್ಲ ಸರ್, ನಿಮ್ಮ ಬಿಲ್ಡಿಂಗ್ ಈಗ ಆಡಳಿತ ಭವನನ ಪಿ ಡಬ್ಲ್ಯೂ ಡಿ ಇದ್ರೊಳಗಿದೆ ಸರ್, ಅದು ಅದೇನ ಸರ್ ಶಿಫ್ಟ್ ಆಗೋದು ಶಿಫ್ಟ್ ಆಗೋದೇನು?
ಹಾ, ಹೌದು. ಅಲ್ಲ, ಅದಕ್ಕೆ ನಾವು ಈಗಾಗಲೇ ಆ, ಹೊಸ ಬಿಲ್ಡಿಂಗ್ಗಳಿಗೂ ಈಗ ನಮಗೆಲ್ಲ ಅನುಮತಿ ಎಲ್ಲ ಬಂದು ಇನ್ನೇನು ಕೆಲಸ ಪ್ರಾರಂಭದಲ್ಲಿದೆ. ಉದಾಹರಣೆಗೆ ಆ, ನಮ್ದು ಆಡಳಿತ ಕಟ್ಟಡ ಆ, ಒಂದು ನಕ್ಷೆ ನಮ್ದೆಲ್ಲ ಅಪ್ರೂವಲ್ ಆಗಿದೆ, ಅನು ಅನುಮೋದನೆ ಆಗಿದೆ, ಕ್ಯಾಬಿನೆಟ್ ಅಲ್ಲಿ ಅನುಮೋದನೆ ಆಗಿದೆ. ಈಗ ನಾವು ಟೆಂಡರ್ದೆಲ್ಲ ಮುಗಿದು ಕೊನೆ ಹಂತದಲ್ಲಿದ್ದೀವಿ. ಬಹುಶಃ ನಮಗೆ ಇನ್ನೊಂದು ಇನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಅಥವಾ ಒಂದು ತಿಂಗಳೊಳಗಡೆ ಬಹುಶಃ ಆ ಕಾಮಗಾರಿ ಕೆಲಸ ಶುರುವಾಗುತ್ತೆ. ಬಹಳ ಬೃಹದಾಕಾರವಾದಂತಹ ಆಡಳಿತ ಕಟ್ಟಡ. ಬಹುಶಃ ಅಲ್ಲಿ ನಾವು ಆ, ಸುಮಾರು ಒಂದು ಆ, ಒಂದು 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 ಐನೂರು ಮಂದಿನ ಅಕಾಮಡೇಟ್ ಮಾಡ್ಬೋದು ನಮ್ಮ ಎಂಪ್ಲಾಯೀಸ್ಗಳನ್ನ, including all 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 cadres of employees. ಅಷ್ಟು ಚೆನ್ನಾಗಿರೋದು ಬರ್ತಾ ಇದೆ. ಈಗಿರ್ತಕ್ಕಂಥ ತಾವು ಹೇಳ್ದಂಗೆ ನಾವು ಪಿ ಡಬ್ಲ್ಯೂ ನಲ್ಲಿ ಇದೀವಿ ಇವಾಗ.
ಇದೇನು ಕ್ಲಾಸ್ ರೂಮ್ ಬಿಲ್ಡಿಂಗ್ ಸರ್ ಇದು?
ಹೌದೌದು ಸರ್.
ಅದು ಲೀಸ್ ಅಲ್ಲಿ ಇರೋದು ನಾವು.
ಹಾಂ.
ಇದೇನು ಕ್ಲಾಸ್ ರೂಮ್ ಬಿಲ್ಡಿಂಗ್ ಇದು ಈಗ?
ಯಾವುದು ಅದು? ಅದು ಎಲ್ಲ ಇದು ಲಾ ಸ್ಕೂಲ್ ಇದು.
Okay.
It is it is a academic block ಇದು. Professor doctor T R Subrahmanya ಅವರು ಕೂಡ ಇದೇ ವಿಶ್ವವಿದ್ಯಾಲಯದಲ್ಲಿ ಆ, ಮಾಜಿ ಕುಲಪತಿಗಳಾಗಿದ್ದರು, ಈಗ ನಿವೃತ್ತರಾಗಿದ್ದಾರೆ. ಅವ್ರಿಗೂ ಕೂಡ ಒಂದು ಅವರ ಹೆಸರಿನಲ್ಲಿ ಒಂದು ಆ, ಎರಡು ಇಬ್ಬರು ವಿದ್ಯಾರ್ಥಿಗಳಿಗೆ ನಾವು ಕ್ಯಾಶ್ ಪ್ರೈಸ್ ಅನ್ನ ಪ್ರದಾನ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಮಾಜಿ ಕಾನೂನು ಮಂತ್ರಿಗಳಾದಂತಹ ಜೆ ಸಿ ಮಹದೇವಸ್ವಾಮಿ ಅವರು ಕೂಡ ಒಂದು ಕ್ಯಾಶ್ ಪ್ರೈಸ್ ಅನ್ನ ಅವರ ಧರ್ಮಪತ್ನಿಯವರ ಹೆಸರಿನಲ್ಲಿ ತ್ರಿವೇಣಿ ಎಂ ಅವರ ಹೆಸರಿನಲ್ಲಿ ಮಹಿಳಾ ವಿದ್ಯಾರ್ಥಿ ಯಾರು ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರೆ, ನಾ ಪ್ರಥಮ ನಾಲ್ಕು ವಿದ್ಯಾರ್ಥಿಗಳಿಗೆ ಕ್ಯಾಶ್ ಪ್ರೈಸ್ ಅನ್ನ ಅವರು ಕೂಡ ಸ್ಮರಣಾರ್ಥವಾಗಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಹೀಗೆ ನಾವು ಈ ಒಂದು ಆರನೇ ಘಟಿಕೋತ್ಸವದಲ್ಲಿ ಚಿನ್ನದ ಪದಕ ಹಾಗೆ ಬಹುಮಾನಗಳು, ನಗದು ಬಹುಮಾನ, ಈಗ ಈ ತರದ್ದು ಅನೇಕ ಮೆಡಲ್ಗಳನ್ನ ಮತ್ತೆ ಕ್ಯಾಶ್ ಪ್ರೈಸ್ಗಳನ್ನ ನಾವು ಸ್ಥಾಪಿಸಿ ಅವ್ರಿಗೆಲ್ಲರಿಗೂ ನಾವು ಪ್ರದಾನ ಮಾಡ್ತಾ ಇದ್ದೇವೆ. ಆ ಪ್ರದಾನ ಮಾಡ್ಲಿಕ್ಕೆ ನಮಗೆ ನಮ್ಮ ರಾಜ್ಯದ ರಾಜ್ಯಪಾಲರು ಗೆಹ್ಲೋಟ್ ತಾವರ್ಚಂದ್ರ ಅವರು, ಹಾಗೆ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಆ, ನಮ್ಮ ಚಂದ್ರಚೂಡ್ರವರು, ಧನಂಜಯ ಚಂದ್ರಚೂಡ್ರವರು, ಹಾಗೆ ನಮ್ಮ ಕಾನೂನು ಮಂತ್ರಿಯವರಾದಂತಹ ಡಾಕ್ಟರ್ ಎಚ್ ಕೆ ಪಾಟೀಲ್ ರವರು ಎಲ್ಲರೂ ಕೂಡ ಈ ವೇದಿಕೆಯಲ್ಲಿ ಇರ್ತಾರೆ. ಮೊದಲಿಗೆ ಸಮಾರಂಭದಲ್ಲಿ ಸಮಾರಂಭಕ್ಕೆ ಸಂಬಂಧಪಟ್ಟಂತೆ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ಡಾಕ್ಟರ್ ಬಸವರಾಜರವರು ವಿಶ್ವವಿದ್ಯಾಲಯದ ಚಟುವಟಿಕೆಗಳನ್ನ, ಸಂಪೂರ್ಣವಾದಂತಹ ಚಟುವಟಿಕೆಗಳನ್ನ ಕುರಿತು ಒಂದು ಕಿರು ಪರಿಚಯವನ್ನ ಮಾಡಿಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕಾನೂನು ವಿಶ್ವವಿದ್ಯಾಲಯದ ಪರೀಕ್ಷಾಂಗ ಕುಲ ಸಚಿವರಾದಂತಹ ಪ್ರೊಫೆಸರ್ ಡಾಕ್ಟರ್ ಭರಮಗೌಡರು, ರತ್ನಾ ಭರಮಗೌಡ, ಹಾಗೆ ಕುಲಸಚಿವರು ಆಡಳಿತಾಂಗ ಶ್ರೀಮತಿ ಅನುರಾಧ ವಸ್ತ್ರದವರು ಕೂಡ ನಮ್ಮ ಜೊತೆ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ವಿಶ್ವವಿದ್ಯಾಲಯದ ಪ್ರಗತಿಯ ಬಗ್ಗೆ ಸಾಕಷ್ಟು ಸಾರ್ವಜನಿಕರಿಗೆ ಮಾಹಿತಿ ತಲುಪುವಂತೆ ತಾವು ಎಲ್ಲರೂ ಕೂಡ ಸಹಕರಿಸಬೇಕು. ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮುಕ್ತವಾಗಿ ಆಹ್ವಾನವನ್ನ ನೀಡ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಬಂದು ನಮ್ಮ ಈ ಒಂದು ಆರನೇ ಘಟಿಕೋತ್ಸವವನ್ನ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.
ನಗದು ಬಹುಮಾನ ಅಂದ್ರಲ್ಲ, ನಗದು ಬಹುಮಾನ ಎಷ್ಟು ಇದೆ ನಮ್ಮದು?
ಹ?
ನಗದು ಬಹುಮಾನ ಅಂತಂದ್ರಲ್ಲ, ಎಷ್ಟಿದೆ ನ- ನಗದು ಬಹುಮಾನ?
ಹೌದು, ನಗದು ಬಹುಮಾನಗಳು, ಆ, ನಗದು ಬಹುಮಾನ ಆರು ನಗದು ಬಹುಮಾನಗಳಿವೆ.
ಅಮೌಂಟ್ ಎಷ್ಟಿದೆ ಅಂತ?
ಅಮೌಂಟ್ ಅದು ಅಮೌಂಟ್ ವೇರಿ ಆಗ್ತಾ ಹೋಗುತ್ತೆ. ಒಂದೊಂದು ಅಮ- ಒಂದೊಂದು ಕೋರ್ಸ್ನಲ್ಲಿ ಒಬ್ಬೊಬ್ಬರು ಒಂದು ಲಕ್ಷ ರೂಪಾಯಿ ಕೊಡ್ತಾರೆ, ಇನ್ನು ಕೆಲವರು ಎರಡು ಲಕ್ಷ ಕೊಡ್ತಾರೆ. ಈ ರೀತಿ ನಗದು ಬಹುಮಾನಗಳನ್ನ ನಾವು ಒಟ್ಟು ಆರು ನಗದು ಬಹುಮಾನಗಳನ್ನು ಕೊಡ್ತೇವೆ.
ಎಷ್ಟು ಗೋಲ್ಡ್ ಮೆಡಲ್
Sir highest gold medalist.
ಆ? Highest
ಹೌದು.
highest gold medalist highest gold medalist ಇಬ್ಬರು ತಗೊಂಡಿದ್ದಾರೆ ಹೈಯೆಸ್ಟ್ ಗೋಲ್ಡ್ ಮೆಡಲಿಸ್ಟ್. ನಮ್ಮಲ್ಲಿ ಹತ್ ನಮ್ಮಲ್ಲಿ ಹತ್ತು ರ್ಯಾಂಕ್ಗಳನ್ನ ಕೊಡ್ತೀವಿ ನಾವು.
ಅದೇ ಯಾರ್ಯಾರು?
ಪ್ರತಿ ಪ್ರತಿ ಕೋರ್ಸ್ಗೂ ಕೂಡ ಹತ್ತು ರ್ಯಾಂಕ್ಗಳನ್ನ ಫಿಕ್ಸ್ ಮಾಡಿದ್ದೀವಿ, rank number one to rank number ten ಅಂತ. ಅದರಲ್ಲಿ ಮೊದಲನೇ ರ್ಯಾಂಕ್ ಯಾರು ತಗೋತಾರೆ ಅವ್ರಿಗೆ ಗೋಲ್ಡ್ ಮೆಡಲ್ ಕೊಡ್ತೀವಿ. ಅಂದ್ರೆ ಪ್ರತಿ ಕೋರ್ಸ್ನಲ್ಲಿ ಕೂಡ ಮೊದಲನೇ ರ್ಯಾಂಕ್, ಹತ್ತು ರ್ಯಾಂಕ್ಗಳಲ್ಲಿ ಮೊದಲನೇ ರ್ಯಾಂಕ್ ತಗೋತಾರಲ್ಲ ಅವ್ರಿಗೆ ಗೋಲ್ಡ್ ಮೆಡಲ್ ಅನ್ನು ಕೊಡ್ತೀವಿ. ನಮ್ಮಲ್ಲಿ ಈಗ course B A L L B, B A L L B, B Com L L B, B B A L L B, three years course, five years course, ಈಗ ಒಟ್ಟು ನಮಗೆ ಸುಮಾರು ಒಂದು ಆರು ಕೋರ್ಸ್ಗಳಿವೆ. ಆರು ಕೋರ್ಸ್ಗಳಲ್ಲೂ ಕೂಡ ನಾವು ಆ, ಹತ್ತು ರ್ಯಾಂಕ್ಗಳನ್ನ ಪ್ರತಿ ಕೋರ್ಸ್ನಲ್ಲೂ ಹತ್ತು ರ್ಯಾಂಕ್ಗಳನ್ನು ಕೊಡ್ತೇವೆ. ಮೊದಲನೇ ರ್ಯಾಂಕ್ ಯಾರು ತಗೋತಾರೆ ಅವ್ರಿಗೆ ಚಿನ್ನದ ಪದಕವನ್ನು ಕೊಡ್ತೇವೆ.
ಒಂದು ಕೋರ್ಸ್ನೊಳಗೆ ಎಷ್ಟು ಜನ ನೀವು ಇಂಟೇಕ್ ತಗೋತೀರಿ?
ಒಂದು ಕೋರ್ಸ್ನಲ್ಲಿ ನಾವು ನಲ್ವತ್ತು ಅರವತ್ತು ಇಂಟೇಕ್, ಹಾ ನಮ್ಗೆ ಇಂಟೇಕ್ ಅರವತ್ತು. ಅದು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಫಿಕ್ಸ್ ಆಗಿರೋದು. ಅದಕ್ಕಿಂತ ನಾವು ಹೆಚ್ಚಿನ ತಗೊಳಕ್ಕೆ ಸಾಧ್ಯ. ಟೀಚರ್ಸು ಆ ಮತ್ತೆ full time temporary assistant professors ಸುಮಾರು ಒಂದು ಇಪ್ಪತ್ತು ಮಂದಿ. ಇಷ್ಟಕ್ಕೆ ಸರ್ಕಾರ ನಮಗೆ ಸ್ಯಾಲ್ರಿ ಕೊಡ್ತಾ ಇದೆ, ವೇತನ ಕೊಡ್ತಾ ಇದೆ. ಅದು ಬಿಟ್ರೆ ಆ, ಪ್ರಗತಿಗೆ ನಮ್ಗೇನೋ ಆ ಥರದ್ದು ಏನೋ ಇಲ್ಲ. ಆದ್ರೂ ಕೂಡ ಸಸ್ಟೈನ್ ಆಗ್ತಾ ಇದ್ವಿ, ನಮ್ಗೆ ಬರ್ತಕ್ಕಂಥ ಆದಾಯದಲ್ಲಿ ಸಸ್ಟೈನ್.
ಇದು ಕಾಯಂ ನೇಮಕಾತಿ ಇದೆಯಲ್ಲ sir?
ನಿಮ್ ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಿದೆ sir?
Sanction post teaching post ಅರವ ಐವತ್ತಿದೆ.
ಹತ್ತು ಹನ್ನೊಂದು ಇದ್ದೀರಾ?
ಆ, ಹನ್ನೊಂದು.
ಓ, ಹಂಗಿದ್ರೆ ಇಟ್ಸ್ ಅಲ್ವಾ? I C U situation,
ಅಲ್ಲ, ಈಗ ನಾ ಪ್ರ ಅಲ್ಲ ಅಲ್ಲ
ರಿಕ್ವೈರ್ಮೆಂಟ್ ಇಲ್ಲ.
same situation in K C D, K U D, sorry.
ಈಗ ಇಲ್ಲ ಬಂದೆ. ಹಾ, ಈಗ ನಾನು ಅದು ಅದಕ್ಕೊಂದು ಕಾರಣ ಏನಂತಂದ್ರೆ ನಮ್ಮಲ್ಲಿ ಕೋರ್ಸ್ಗಳು ಬಹಳ ಕಡಿಮೆ ಇತ್ತು. ಬರೀ B L L B, B Com L L B ಬಿಟ್ರೆ ಬರೀ ಒಂದೊಂದೇ ಸೆಕ್ಷನ್ ಇತ್ತು.
ಹಾಂ, you six courses ಇದೆ ಅಂತ ಹೇಳಿದ್ರಲ್ಲ ಸರ್.
ಈಗ ನಾವು ಕಳೆದ ಎಂಟು ತಿಂಗಳಿಂದ ನಮ್ಮ ನಮ್ಮ ಮಂತ್ರಿ ಅವರು ಬಂದಾಗ, ನಮ್ಮ ಮ- ಕಾನೂನು ಮಂತ್ರಿಗಳು ಬಂದು ಇನ್ನೂ ಎರಡೆರಡು ಸೆಕ್ಷನ್ಗಳು ಎಲ್ಲಾ ಕೋರ್ಸ್ಗೂ ಜಾಸ್ತಿ ಮಾಡಿ ಈಗ ನಮ್ಮ ಕ್ಯಾಂಪಸ್ನಲ್ಲಿ ಒಂದು ಸಾವಿರದ ನಾನೂರು ವಿದ್ಯಾರ್ಥಿಗಳು ಆನ್ ಕ್ಯಾಂಪಸ್ ಅಲ್ಲಿ ಇದ್ದಾರೆ, ಸ್ಟಡಿ ಮಾಡ್ತಾರೆ.
Eleven teachers only permanent.
Permanent.
One thousand four hundred is equal to ಒಬ್ರಿಗೆ ನೂರು ಜನಕ್ಕೆ ಒಬ್ರು ಅಂತ ಹೇಳ್ತೀರಾ?
ಇಲ್ಲ, ಹಾ ಹಾ ಆಗಲ್ಲ. ಅವ್ರು
ಅಲ್ಲಲ್ಲ, ನೀವು ಇದನ್ನ ಹೇಳ್ಬೇಡಿ, ಯಾವ್ದು ಗೆಸ್ಟ್ ಫ್ಯಾಕಲ್ಟಿ ಹೇಳ್ಬೇಡಿ. Guest faculty is guest faculty.
guest Faculty ಅಂತಂದ್ರೆ ಅಲ್ಲಿ ಅಲ್ಲಿ ಮೂರು ಭಾಗ ಇದೆ, ದಯವಿಟ್ಟು.
Yes yes
ಈ ಮೂರು ಭಾಗದಲ್ಲಿ ಒಂದು ಭಾಗ ಪರ್ಮನೆಂಟ್ ಫ್ಯಾಕಲ್ಟಿ, ಇನ್ನೊಂದು full time with temporary.
okay
Full time ಅಂದ್ರೆ ಫುಲ್ ಫುಲ್ ವರ್ಕ್ ಲೋಡ್ ಕೊಡ್ತೀವಿ ಅವ್ರಿಗೆ.
okay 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 that is also temporary.
ಅವರು ಕೂಡ ಹತ್ತು ಗಂಟೆಯಿಂದ ಐದು ಗಂಟೆ ಕೆಲಸ ಮಾಡ್ತಾರೆ ಅವರು.
It's a temporary arrangement they for you called as full time.
temporary Full time.
Yes, ಅದು ಅದು ಟೆಂಪ್ರರಿನೇ. ಓಕೆ, you just ನಿಮ್ಮ ಇದ್ರ ಪ್ರಕಾರ ಇರೋದು ಹನ್ನೊಂದೇ ಜನ.
ಹೌದು,
ಆಸ್ ಪರ್ ಗವರ್ನಮೆಂಟ್ ಮಂಜೂರು ಪೋಸ್ಟ್ ಅಲ್ಲಿ ಇರೋದು ಹನ್ನೊಂದೇ ಜನ.
ಹನ್ನೊಂದು ಅಂತಂದ್ರೆ ಪರ್ಮನೆಂಟ್ ಪೋಸ್ಟ್ ಇರೋದು.
ಆ, ಇರೋ ಸ್ಟೂಡೆಂಟ್ಸ್ ಸಾವಿರದ ನಾನ್ನೂರು ನೋಡಿ ಸರ್.
ಹೌದು.
ಸರ್, ನಾನ್
ಪ್ರೊಸೆಸ್ ನಡೆದಿದೆ,
ಅಲ್ಲ ಅಲ್ಲ, ನಾವು ನಾವು ಬಂದೆ
ಟೀಚಿಂಗ್
ಪ್ರೊಸೆಸ್ ನಡೆದಿದೆ.
ಬಂದೆ ಫುಲ್ ಟೈಮು ಹನ್ನೊಂದು ಜನ ಇದ್ದಾರೆ.
ಓಕೆ
ಆದ್ರೆ ಇವತ್ತಿಗೂ ಕೂಡ ನಾವು ಈ ಈ full time full time temporary assistant professors plus guest faculty plus adjunct professors plus invited professors ಇವ್ರನ್ನೇ ತಗೊಂಡು ನಾವು ಆ, ಸಂಪೂರ್ಣವಾಗಿ ತರಗತಿಗಳು ಮಾಡ್ತಾ ಇದ್ದೇವೆ. ಎಲ್ಲೂ ಕೂಡ ಚ್ಯುತಿ ಆಗಿಲ್ಲ.
ಹೌದು, ವಿ ಅಲ್ಲ, ನಾವು we never.
ಅಲ್ಲ, ನಾವು ಅಪಾಯಿಂಟ್ಮೆಂಟ್ ಮಾಡ್ಬೇಕು, ಮಾಡಕ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ ನಾವು.
ಇಲ್ಲ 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 ಸರ್,
ಸರ್, ನಾವು ನಾವು ನಿಮ್ಮ ಪರವಾಗಿದ್ದೀವಿ, ನಾವು ನಿಮ್ಮ ಪರವಾಗಿದ್ದೀವಿ.
Sir, syllabus sir, ಇಷ್ಟು ಇಷ್ಟು ವರ್ಷ ಆದ್ರೂ ಎಲ್ಲಾ ಯೂನಿವರ್ಸಿಟಿ ನಾವು ಬರ್ತೀವಿ.
ಗೊತ್ತಾಯ್ತು, ಗೊತ್ತಾಯ್ತು.
K S L U has maintained a very good rapport, quality teaching ಇದೆ, ಎಲ್ಲ ಇದೆ.
Yes, thank you, thank you.
Just you wanted to clarify that how teacher student ratio ಎಷ್ಟಿದೆ ಅಂತ ಅವ್ರಿಗೆ ಬೇಕಾಗಿತ್ತು ಅಷ್ಟೇ. ಪ್ಲೀಸ್, ನಾವು ಅದಕ್ಕೆ ಇದಕ್ಕೆ ತಗೊಳಕ್ತಾ ಇಲ್ಲ.
ಶೀಘ್ರದಲ್ಲೇ, ಅಲ್ಲಲ್ಲ, ಆ, ಪೂರ್ಣ
We know K S L U.
ಸೇಮ್ ಸರ್, ನೀವು ಅದನ್ನ ಹೇಳ್ಬೇಡಿ, ನೀವು ಅದನ್ನ ಹೇಳ್ಬೇಡಿ.
ಪೂರ್ಣಾವಧಿ ನೇಮಕಾತಿಯನ್ನ ಶೀಘ್ರದಲ್ಲೇ ಮಾಡ್ಲಿಕ್ಕೆ ಕೊಡಿ.
ಯಾಕೆಂತಂದ್ರೆ ದಯವಿಟ್ಟು, ಯಾಕೆಂದ್ರೆ ನಾಳೆ ನನಗೆ ಬೇಜಾರಾಗುತ್ತೆ.
ಸರ್, ಈಗ ಇಷ್ಟು ಪ್ರೆಸ್ ಮೀಟ್ ಒಳಗೆ ಅಟೆಂಡ್ ಆದ್ರೆ ಅದೇ ಹೇಳಿದ್ರು.
ಯಾಕೆಂದ್ರೆ ಈಗ ತುಂಬಾ ಕೆ ಯು ಡಿನವರು ಇದನ್ನ ಹೇಳ್ಬಿಟ್ಟು ಅವರಿಗೆ ಇವತ್ತೇನಾಗುತ್ತೆ ಅಂದ್ರೆ, ನಾವು ಎದುರಿ ಸಿಕ್ಕಿದಾಗ ನೆಕ್ಸ್ಟ್ ಡೇ ಅವ್ರಿಗೆ ಏನ್ ಅನ್ಸುತ್ತೆ ಹೇಳಿ?
ಅಲ್ಲಿ ಈ ಸಲ ಅಧಿವೇಶನ ಇದೆ, ಬೆಳಗಾವ್.
ರಿಟೈರ್ಡ್ ಆಗಿ ಹೋಗ್ಬಿಟ್ರು, ನಾನು ಅಪಾಯಿಂಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು, ರಿಟೈರ್ಡ್ ಆಗಿ ಹೋಗ್ಬಿಟ್ರು ಅಲ್ವಾ? ಅಲ್ಲಿ ತರ್ಟಿ ತರ್ಟಿ ಪರ್ಸೆಂಟ್ ಇಲ್ಲ ಅಂತೆ ಸರ್. ಯಾವ seventy fifth anniversary celebrating its Amrita Mahotsava.
ಅದಕ್ಕೆಲ್ಲ ಕೆಲವು ಹರ್ಡ್ಲ್ಸ್ಗಳು ನಿಮ್ಗೆ ಗೊತ್ತಿದೆ, ನಾನು ಹೇಳ್ಬೇಕಾಗಿಲ್ಲ.
ಅಲ್ಲ ಸರ್, ನಮ್ದು ಕೆ ಎಸ್ ನಮ್ ಯಾವ ಯೂನಿವರ್ಸಿಟಿ ಹಂಗ.
ಮಾ- ಇಲ್ಲಿ- ಇಲ್ಲಿ ಓಪನ್ ಆಗಿ ನಾನು ಹೇಳ್ಬೇಕಾಗಿಲ್ಲ, ಅದ್ರ ಹರ್ಡ್ಲ್ಸ್ ಎಲ್ಲ ನಿಮ್ಗೆ.